ಯಾರಿಗಂದರೆ ಸಿಗ್ದವ್ರಿಗೆ 10,000 15,000ಕ್ಕೆಲ್ಲ BPL card ಮಾಡಿಕೊಟ್ಬಿಟ್ಟು ಪಾಪ ಬಡವರು ಇವಾಗ ಅಕ್ಕಿ ಒಂದೇ ಅಲ್ಲ ಇದರಲ್ಲಿ.
ಅವ್ರನ್ನ 2,000 ರೂಪಾಯಿ ಕೊಡು ಅಂತ ಯಾರು ಕೇಳಿದ್ರು? ಬಸ್ ಫ್ರೀ ಅಂತ ಯಾರು ಕೇಳಿದ್ರು? ಹೋಗಿ ನೋಡಿ, ಡಿಪೋ ಹತ್ರ ಹೋಗಿ ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂತ ನೋಡಿ, ಏನು ಮಾಡಿದ್ದಾರೆ ಅಂತ ಹೇಳ್ಬೇಕು. ಇವಾಗ congress ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಯಾವನ್ ಕೇಳಿದ್ರು? ಇವನು ಫ್ರೀ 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 ಅಂತ ಬಿಟ್ಟು ಈ ಥರ ಸತಾಯಿಸುವಂಥ ಜನನ್ನ ಯಾರು ಕೇಳಿದ್ರು? ಬಸ್ಸಲ್ಲಿ ಓಡಾಡೋರು ಓಡೋದು ಸೀನಿಯರ್ ಸಿಟಿಸನ್ ಕೊಡಬೇಕಾಗಿತ್ತು ಫ್ರೀ, ಮಿಕ್ಕಿರೋರ್ಗೆ ಯಾಕೆ ಕೊಡಬೇಕಾಗಿತ್ತು?
ಅಲ್ಲಿ ಬಡವ್ರಿಗೆ ಅನುಕೂಲ ಮಾಡ್ಬೇಕು, ಯಾವ ಸರ್ಕಾರ ಬರಲಿ ಬಡವ್ರಿಗೆ ಅನುಕೂಲ.
ಅದೆಲ್ಲ ಇಲ್ಲ ಅಂದರೆ ನಮಗೂ ಕಷ್ಟ ಆಗತ್ತೆ. ನಾವು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋದು, ಅದರಿಂದ ಏನೋ ಮಾಡ್ಕೊಂಡಿದ್ದೀವಿ ಜೀವನ.
ರಾಜ್ಯಾದ್ಯಂತ BPL ಹಾಗೂ APL ಕಾರ್ಡ್ಗಳ ರದ್ದು ವಿಚಾರ ದೊಡ್ಡ ಸದ್ದು ಮಾಡಿದೆ. ಅನರ್ಹ BPL ಕಾರ್ಡ್ಗಳನ್ನ ರದ್ದು ಮಾಡುತ್ತಿದ್ದೇವೆ ಅಂತ ಹೇಳಿ ಸರ್ಕಾರ ಆದೇಶವನ್ನ ಕೂಡ ಹೊರಡಿಸಿದೆ. ಇದರ ಬಗ್ಗೆ ಪರ ವಿರೋಧ ಅಂದ್ರೆ ನಿಜವಾಗಿಯೂ ಬಡ ರೇಖೆಗಿಂತ ಕಡಿಮೆ ಅಂದ್ರೆ ಅದು ಕೆಳಗಿನವರಿಗೆ ಇದು ತುಂಬಾ ತೊಂದರೆ ಆಗ್ತಾ ಇದೆ ಅನ್ನುವಂತಹ ಒಂದು ಮಾತುಕತೆ ಈಗ ಶುರುವಾಗಿರೋದು. ಸೊ ಹಾಗಿದ್ರೆ ಈ ಬಗ್ಗೆ ಜನ ಏನ್ ಹೇಳ್ತಾರೆ? BPL APL card ರದ್ದು ವಿಚಾರವಾಗಿ ಬಿಜೆಪಿ ಇದು ಗ್ಯಾರಂಟಿ ಯೋಜನೆಗಳನ್ನ ಅಂದ್ರೆ ಅದಕ್ಕೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಆಗ್ತಾ ಇಲ್ಲ, ಅದಕ್ಕಾಗಿ ಸರ್ಕಾರ ಇದನ್ನ ರದ್ದು ಮಾಡೋದಕ್ಕೆ ಮುಂದಾಗಿದೆ ಅಂತ ಹೇಳಿ ಬಿಜೆಪಿ ಆರೋಪವನ್ನ ಮಾಡ್ತಾ ಇದ್ರೆ, ಸಾಕಷ್ಟು ಮಂದಿ BPL ಕಾರ್ಡ್ಗಳನ್ನ ದುರ್ಬಳಕೆ ಮಾಡ್ತಾ ಇದೆ, ಹಾಗಾಗಿ ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದೇವೆ ಅಂತ ಹೇಳಿ ಇತ್ತ congress ಸರ್ಕಾರ ತನ್ನ ಒಂದು ಏನು ಮಾಹಿತಿಯನ್ನ ಕೊಟ್ಟಿರೋದು. ಹಾಗಿದ್ರೆ ಈ ಬಗ್ಗೆ ಜನ ಏನಂತಾರೆ? BPL APL card ರದ್ದು ಚರ್ಚೆ ಏನಾಗ್ತಾ ಇದೆ, ಜನಾಭಿಪ್ರಾಯ ಏನು ಅನ್ನೋದನ್ನ ಒಂದ್ ರೌಂಡ್ ನೋಡ್ಕೊಂಡು ಬರೋಣ. ಸರ್, ರಾಜ್ಯಾದ್ಯಂತ 21 ಲಕ್ಷ BPL card ರದ್ದಾಗುತ್ತೆ ಅಂತ ಹೇಳಿ ಸರ್ಕಾರ ಆದೇಶವನ್ನ ಕೂಡ ಹೊರಡಿಸಿದೆ. ಸೊ ಇದು ಗೃಹಲಕ್ಷ್ಮಿಗೆ ದುಡ್ಡಿಲ್ಲ ಅಂತ ಹೇಳಿ ಈ ರೀತಿ ಮಾಡ್ತಿದ್ದಾರೆ ಅಂತ ಬಿಜೆಪಿ ಆರೋಪ. ಆದ್ರೆ ಬಡವರಿಗೆ ನಿಜವಾಗಿ ಬಡವರನ್ನ ಗುರುತಿಸ್ಬೇಕು ಅನ್ನೋದು congress ನ ಒಂದು ನಿಲುವಂತೆ. ಏನ್ ಹೇಳ್ತೀರಿ, ನಿಮ್ಗೆ ಏನ್ ಅನ್ಸುತ್ತೆ?
ಇದು ಏನಂದರೆ ನಿಜವಾದ ಬಡವ್ರನ್ನ ಗುರುತಿಸಿ ಅವ್ರಿಗೆ ಫಲಾನುಭವ ಕೊಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಇನ್ನೊಂದು ಇಲ್ಲಿ ಏನಾಗಿದೆ ಅಂದರೆ ಇವರು ಪರಿಕರಣೆ ಮಾಡ್ತಾ ಇರೋದು ಕರೆಕ್ಟಾಗಿದೆ. ಅಂದರೆ ಮನೆ ಮನೆಗೆ ಹೋಗಿ ವಾಸ್ತುಸ್ಥಿತಿ ನೋಡಿ ಯಾರು ಬಡವರಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇದೆಯಾ BPL card ಅಂತ ಎಲ್ಲ ನೋಡಿ ಮಾಡಬೇಕಾಗಿತ್ತು. ಇವಾಗ ಮನೆ ಬಾಡಿಗೆ ಬರೋರು, ಕಾರ್ ಇಟ್ಕೊಂಡಿರೋರ್ಗೂ ಇದೆ BPL card, IT ಕಟ್ತಾ ಇರೋರ್ಗೂ ಇದೆ BPL card. ಅಂದರೆ ಸರ್ಕಾರ ಮಾಡ್ತಾ ಇರೋದು ಇದು ಕರೆಕ್ಟಾಗಿದೆ. ಇದು ಮೊದಲಿಂದಾನೇ ಮಾಡ್ಕೊಂಬರ್ಬೇಕಾಗಿತ್ತು. ಇವ್ರೇನು ಮಾಡಿದ್ರು, ದುಡ್ಡು ಆಸೆಗೋಸ್ಕರ ಒಂದು BPL ಕಾರ್ಡ್ಗೆ 10,000 ಆ ಥರ ಎಲ್ಲ ಲಂಚ ಇಸ್ಕೊಂಡು ಯಾರಿಗೆ ಬೇಕನ್ನ ಅವ್ರಿಗೆಲ್ಲ ಮಾಡಿಕೊಟ್ಬಿಟ್ಟವ್ರೆ. ತುಂಬ ತಪ್ಪದು. ಅಂದರೆ ಇವಾಗ ಸರ್ಕಾರ ಮಾಡ್ತಾ ಇರೋದು ಕರೆಕ್ಟಾಗಿದೆ. ಅಂದರೆ ಅದನ್ನು ಕರೆಕ್ಟಾಗಿ ಪ್ರೊಸೀಜರಾಗಿ ಮಾಡಬೇಕು. ಮನೆಗೆ ಹೋಗಿ ಇವ್ರಿಗೆ ಅವಶ್ಯಕತೆ ಇದೆಯಾ BPL card, ಇವ್ರು ಬಡವರಾ, ಸರ್ವೆ ಮಾಡಬೇಕು.
ಮತ್ತೆ ಸರ್ವೆ ಮಾಡ್ಬೇಕಾಗುತ್ತೆ.
ಒಂದು ನನ್ನ ಪ್ರಕಾರ IT ಕಟ್ಟಿರೋರ್ದು ಇದೆ BPL card, ಮತ್ತು ಬಾಡಿಗೆ ಮನೆ ಬಾಡಿಗೆ ಬರುತ್ತೆ, 50,000 1 ಲಕ್ಷ ಎಲ್ಲ ಮನೆ ಬಾಡಿಗೆ ಬರುತ್ತೆ. ಅಂಥವ್ರ ಹತ್ರನೂ BPL card ಇದೆ. ಅದನ್ನು ಪರಿಷ್ಕರಣೆ ಮಾಡ್ತಾ ಇರೋದು ಕರೆಕ್ಟಾಗಿದೆ. ಅಂದರೆ ಒಂದು ದೃಷ್ಟಿಕೋನ ಇಟ್ಕೊಂಡು ಪರಿಷ್ಕರಣೆ ಮಾಡಬೇಕು ಸರ್ಕಾರ. ಆಮೇಲೆ ನೋಡಿ ಮೇಡಮ್, ಇದು ಇನ್ನೊಂದು, ಅವ್ರ ಹತ್ರ ಇವಾಗ ದುಡ್ಡಿದೆಯೋ ಇಲ್ವೋ ಖಜಾನೆಯಲ್ಲಿ ಅದು ಅವ್ರಿಗೆ ಗೊತ್ತಿರೋದು. ಅದಕ್ಕೋಸ್ಕರನೂ ಒಂದು ಥರ ಈ ಥರ ಮಾಡ್ತಾಯಿದ್ದಾರೆ. ಅಂದರೆ ಇದರಲ್ಲಿ ಬಡವ್ರಿಗೆ ಅನ್ಯಾಯ ಆಗ್ತಾಯಿದೆ, ಸಾಹುಕಾರರಿಗೆ ಏನಿಲ್ಲ, ಬಡವ್ರಿಗೆ, ಕಡ ಬಡವ್ರಿಗೆ ಅನ್ಯಾಯ ಆಗ್ತಾಯಿದೆ ಇವ್ರು ಮಾಡ್ತಾ ಇರೋ ರೀತಿ. ಇವ್ರು ಹೋಗ್ಬೇಕು, ಮನೆಗೆ ಹೋಗ್ಬೇಕು, ನೋಡಬೇಕು ಹೆಂಗಿದೆ ಅವ್ರದ್ದು ವಾಸ್ತುಸ್ಥಿತಿ ಹೆಂಗಿದೆ ಅಂತೆಲ್ಲ ಅರ್ಥಬಿಟ್ಟು ಅದು ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸ್ರು ಬರುತ್ತೆ, ಇದು ಬರುತ್ತೆ. ಈ ಸುಮ್ಮನೆ ರ್ಯಾಂಡಮ್ ಆಗಿ ಎಲ್ಲರನ್ನೂ ತೆಗ್ದಾಕ್ಬಿಟ್ರೆ ಅದು ನ್ಯಾಯ ನೀತಿ ಧರ್ಮ ಬೇಡವಾ ಮೇಡಮ್? ಪಾಪ ಎಂತೆಂಥ ಬಡವರು ಇದ್ದಾರೆ ಗೊತ್ತಾ, ಅಂಥವ್ರದ್ದೆಲ್ಲ ಕಟ್ ಮಾಡಿಬಿಟ್ಟು ಪಾಪ ಬೆಳಿಗ್ಗೆ ಹೊತ್ತು ಹಾಲು ಹಾಕ್ಕೊಂಡು ಅವ್ನು ಜೀವನ ಮಾಡೋನು, ಅವನು ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡ್ದ, ಸರ್ ನಂದು ಕಟ್ ಮಾಡಿಬಿಟ್ಟವ್ರೆ ಸರ್ ಅಂತ ಅಂದ. ಏನು ಮಾಡೋಕ್ಕಾಗಲ್ಲಪ್ಪ, ಇವಾಗ ಎಲ್ಲಾರ್ದು ಕಟ್ ಮಾಡ್ತಾಯಿದ್ದಾರೆ, ಇನ್ನೊಂದು 6 ತಿಂಗಳು ಆದಮೇಲೆ ತಿರ್ಗಾ ಏನೋ ನೆನ್ನೆ ಮುನಿಯಪ್ಪ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 6 ಮಂತ್ಸ್ ಆದಮೇಲೆ ತಿರ್ಗಾ ಎಲ್ಲ ಹೊಸದಾಗಿ ಮಾಡ್ತೀವಿ ಅಂತ. ಮಾಡಲಿ, ಅವಾಗ ಈ ಮಧ್ಯವರ್ತಿಗಳ್ನೆಲ್ಲ ಇದು ಮಾಡಬೇಕು ಮೇಡಮ್. ಈ ಮಧ್ಯವರ್ತಿಗಳಿಂದನೇ ಈ ಥರ ಆಗ್ತಾ ಇರೋದು. ಯಾರಿಗಂದರೆ ಸಿಗ್ದವ್ರಿಗೆ 10,000 15,000ಕ್ಕೆಲ್ಲ BPL card ಮಾಡಿಕೊಟ್ಬಿಟ್ಟು ಪಾಪ ಬಡವರು ಇವಾಗ ಅಕ್ಕಿ ಒಂದೇ ಅಲ್ಲ, ಇದರಲ್ಲಿ ಬೆನಿಫಿಷರೀಸ್ ಏನೇನಿದೆ ಅಂದರೆ ಆರೋಗ್ಯದ್ದು ಇದೆ. ಪಾಪ ಏನನ್ನ ಕಷ್ಟ ಬಂತು ಅಂದರೆ BPL card ಏಕ್ದಮ್ ಕಟ್ ಮಾಡಿಬಿಟ್ರೆ ಅವ್ರಿಗೆ ತೊಂದರೆ ಆದರೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಮಾಡಿಸ್ಕೊಳ್ಳಲ್ಲ, ಏನಿಲ್ಲ, ಅದೆಲ್ಲ ಫೆಸಿಲಿಟೀಸ್ ಎಲ್ಲ ಹೋಗ್ತಾಯಿದೆ. ಪಾಪ ತುಂಬ ಪ್ರಾಬ್ಲಮ್ ಆಗಿದೆ ಇದು. ಅದು ಸರ್ಕಾರ ಸ್ವಲ್ಪ ನೋಡಿ ಮಾಡಿ ಮಾಡಬೇಕಿದು.
ರಾಜ್ಯದಲ್ಲಿ BPL card ರದ್ದಿನ ಚರ್ಚೆ ಬಹಳ ಜೋರಾಗಿದೆ. ಸೊ ನಿಮಗೆ ನೀವು BPL card ಬಳಸ್ತೀರಾ ಅಥವಾ ಯಾವ ಮಾನದಂಡದ ಮೇಲೆ ಇದನ್ನ ರದ್ದು ಮಾಡಬೇಕು ಅಂತ ಹೇಳಿ ನಿಮ್ಗನ್ಸುತ್ತೆ?
ಅಲ್ಲ ಮೇಡಮ್, BPL card ಬಿಟ್ಟಿದ್ದೇನಕ್ಕೆ ಮತ್ತು ಕ್ಯಾನ್ಸಲ್ ಮಾಡ್ತಾ ಇರೋದೇನಕ್ಕೆ? ಅವ್ರು ನೀವು 2000 ರೂಪಾಯಿ ಕೊಡು ಅಂತ ಯಾರು ಕೇಳಿದ್ರು? ಬಸ್ ಫ್ರೀ ಅಂತ ಯಾರು ಕೇಳಿದ್ರು? ಇವಾಗ ಕೊಟ್ಟಿದ್ದಾರೆ. ಇವಾಗ ಎಷ್ಟೊಂದು ಜನ ಡಿಪೋ ಹತ್ರ ನಿಲ್ತಿದ್ದಾರೆ ಅಂದರೆ, ಇವತ್ತು ನಾನು ಬೆಳಗ್ಗೆ ಹೋಗಿದ್ದೆ ಡಿಪೋ ಹತ್ರ, ಫುಲ್ ಜನ ಪಾಪ ಏನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಅವ್ರಿಗೆ ವಿಷಯ ಗೊತ್ತಿಲ್ಲ. ಸುಮ್ಮನೆ ಇವಾಗ congress ಬಂದವರಿಂದ ಫುಲ್ ಇವಾಗ NR colony, ಸಾರಿ ಯಾವುದಪ್ಪ ಅದು, ಜಯನಗರ 6th block, ಸಾರಿ 8th ಬ್ಲಾಕಲ್ಲಿ ಒಂದು ಡಿಪೋ ಇದೆ.
ಯಾವ ಡಿಪೋ ಹತ್ರ?
ಅಲ್ಲಿ ಎಷ್ಟು ಜನ ಪಾಪ ಅವ್ರಿಗೆ ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತಲೇ ವಿಷಯ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ಬರು ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ? 2000 ರೂಪಾಯಿ ನೆಟ್ಟಿಗೇನು ಕೊಡ್ತಾ ಇಲ್ಲ. ಬಸ್ ಫ್ರೀ, ಬಸ್ ಫ್ರೀ ಒಂದು ಮಾತ್ರ ನಡೀತಾ ಇದೆ. ಕರೆಂಟ್ ಬಿಲ್ಲನ್ನು ಸರಿಯಾಗಿ ಯಾರಿಗೂ ಒಬ್ರಿಗೆ ಫ್ರೀ ಒಬ್ರಿಗೆ ಫ್ರೀ ಇಲ್ಲ. ಮತ್ತು ಏನು ಇವಾಗ congress ಬಂದು ಏನು ಒಳ್ಳೇದು ಮಾಡಿದೆ ಅಂತ ತೋರ್ಸಕ್ಕೆ ಹೇಳಿ ಫಸ್ಟು, ಏನು ಒಳ್ಳೇದು ಮಾಡಿದೆ ಅಂತ ತೋರ್ಸಕ್ಕೆ ಹೇಳಿ.
NR colony ರಸ್ತೆ ಬಗ್ಗೆ ಏನ್ ಹೇಳ್ತೀರಿ?
ರಸ್ತೆ ಕದೆ ಇದು ನಮ್ಗೆ ಸಂಬಂಧ ಇಲ್ಲ. ನಮ್ಮ ಜಯನಗರ 6th block ನಮ್ದು ಇರೋದು NR Ramesh ಕಾನ್ಸಂಟ್ರೇಟ್ ಇರೋದು. ನಾವು ಕರೆಕ್ಟಾಗಿ ನಮಗೆಲ್ಲ ನಮ್ಮ ಕೌನ್ಸಿಲರು ಕರೆಕ್ಟಾಗಿ ಮಾಡಿದ್ದಾರೆ. ನಾವು BJP ಕಡೆಯವರೇ, ನಾವು BJP ಪಕ್ಷದವರೇ. ನಾನು ಪಕ್ಕ BJP ಕಾರ್ಯಕರ್ತನೇ ಹೇಳ್ತಾ ಇರೋದು. congress ಬಂದು ಇದು ಒಳ್ಳೇದು ಮಾಡಿದೆ ಅಂತ ತೋರ್ಸೋಕೆ ಹೇಳಿ ಒಂಚೂರಾದರೂ. ಇವಾಗ BPL card ಬಿಟ್ಟಿದ್ದೇನಕ್ಕೆ ಅಂಥವ್ರು ಅವಾಗಲೇ ಮಾರ್ಕ್ ಮಾಡಬೇಕಾಗಿತ್ತು. ಇವಾಗ BPL ಬಿಡೋವಾಗ ಏನು ಮಾಡಬೇಕಾಗಿತ್ತು? ಒಂದು ಇದು ಮಾಡಬೇಕಾಗಿತ್ತು. ಇಲ್ಲ ನಾವು ಇವಾಗ ಟ್ಯಾಕ್ಸ್ ಕಟ್ಟೋರು ಬಿಡಲ್ಲ, ನಾವು BPL ಇವಾಗ ಆಧಾರ್ ಕಾರ್ಡ್ ಲಿಂಕ್ ಆಗಿದ ತಕ್ಷಣ ಗೊತ್ತಾಗುತ್ತಲ್ವ ಅವ್ರಿಗೆ.
ಈಗ
ಇದನ್ನೆಲ್ಲ ಫಸ್ಟೇ ನೀವು ಅಪ್ಲೈ ಮಾಡೋವಾಗಲೇ ಕ್ಯಾನ್ಸಲ್ ಮಾಡಿಬಿಡ್ಬೇಕಾಗಿತ್ತು. ಕೊಟ್ಟಿದ್ದೇನಕ್ಕೆ? ಮತ್ತು 2000 ರೂಪಾಯಿ ಎಲ್ಲಿ ಬರ್ತಾಯಿದೆ? 2000 ರೂಪಾಯಿ ಯಾರಿಗೆ ಬರ್ತಾಯಿದೆ? ಯಾರಿಗೂ ಬರ್ತಾಯಿಲ್ಲ. ಅದನ್ನ ಯಾರು ಕೇಳೋರಿಲ್ಲ.
ಮನೆಯಲ್ಲಿ ಕಾರು ಬೈಕು ಇದೆ ಅಂತ ಹೇಳಿದ್ರು ಕೂಡ BPL card ಕೊಡೋದಿಲ್ಲ.
ಯಾರ ಮನೇಲಿ BPL, ಇವಾಗ ಯಾರ ಮನೇಲಿ ಟೂ ವೀಲರ್ ಇಲ್ಲ, ಯಾರ ಮನೇಲಿ ಕಾರ್ ಇಲ್ಲ, ಯಾರ ಮನೇಲಿ TV ಇಲ್ಲ, ತೋರಿಸ್ಬಿಡಕ್ಕೆ ಹೇಳಿ. ಸ್ಲಮ್ಮಲ್ಲಿರೋರು ಟೂ ವೀಲರ್ ಇಟ್ಕೊಂಡಿರ್ತಾರೆ, ಸ್ಲಮ್ಮಲ್ಲಿರೋರು ಕಾರ್ ಇಟ್ಕೊಂಡಿರ್ತಾರೆ. ಸೊ 1 ಲಕ್ಷ ಕೊಟ್ಟರೆ ಕಾರ್ ಬರುತ್ತೆ, ತೊಗೊತಾರೆ. ಅದೆಲ್ಲ ಲೆಕ್ಕ ಹಾಕೋರು ಫಸ್ಟೇ ಹಾಕ್ಬಿಡ್ಬೇಕಾಗಿತ್ತು. ಏನು ಸಂಪಾದನೆ ಇಲ್ದವ್ರಿಗೆ BPL card ಅಂತ ಮಾಡಬೇಕಾಗಿತ್ತು. ಸುಮ್ಮನೆ ನಾವು ಕೊಡ್ತಾಯಿದ್ವಿ ಕೊಡ್ತಾಯಿದ್ವಿ, ಏನೂ ಕೊಡ್ತಾಯಿಲ್ಲ, ಏನೂ ಬರ್ತಾನೂ ಇಲ್ಲ,
ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಏನೂ ಪ್ರಯೋಜನ ಇಲ್ಲ ಅಂತೀರಿ?
ಏನು ಯೂಸ್ ಇಲ್ಲ. ಏನು ಬಡವ್ರಿಗೆ ಬಡವ್ರಿಗೆ ಅಂತಾರೆ, ಏನು ಯೂಸ್ ಇಲ್ಲ, ಏನು ಒಂಚೂರು ಯೂಸ್ ಇಲ್ಲ. ಅದನ್ನು ಖಂಡಿತ ಗೆಲ್ಬೋದು.
ನಿಮಗೆ 2000 ರೂಪಾಯಿ ಬಂತಾ?
ಇಲ್ಲ ಮೇಡಮ್, ನಮ್ಗೆ BPL card ಇಲ್ಲ, ನಮ್ಗೆ ಬರೋದು ಇಲ್ಲ, ಬರೋದು ಇಲ್ಲ.
ಓಕೆ, ನಿಮ್ಮ ಹೆಸರು?
ನಮ್ಗೆ ಗೊತ್ತಿರೋರು ಇರ್ತಾರಲ್ಲ, ಗೊತ್ತಿರೋರು ಪ್ರತಿಯೊಬ್ಬರು ಬಂದು ನಿಂತ್ಕೊಂಡು ಅದನ್ನೇ ಕೇಳ್ತಾ ಇರೋದು. ಯಾಕೆ ಇವಾಗ ಹೋಗಿ ಎಲ್ಲ ಎಲ್ಲಿ ಇಲ್ಲಿ ಹೋಗಿ ಆಫೀಸಲ್ಲಿ ಹೋಗಿ NR colony ಒಳಗಡೆ ಹೋಗಿ ನೀವು ಫುಡ್ ಆಫೀಸಲ್ಲಿ ಹೋಗಿ ಪಾಪ ಎಷ್ಟೊಂದು ಜನ ನಿಲ್ತಿದ್ದಾರೆ ನೋಡಿ, ಹೋಗಿ ನೋಡಿ, ಡಿಪೋ ಹತ್ರ ಹೋಗಿ ನೋಡಿ ಎಷ್ಟು ಜನ ನಿಲ್ತಿದ್ದಾರೆ ಅಂತ ನೋಡಿ, ಏನು ಮಾಡಿದ್ದಾರೆ ಅಂತ ಹೇಳ್ಬೇಕು. ಇವಾಗ congress ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಯಾವನ್ ಕೇಳಿದ್ರು ಇವನು ಫ್ರೀ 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 ಅಂತ ಬಿಟ್ಟು ಈ ಥರ ಸತಾಯಿಸುವಂಥ ಜನನ ಯಾರು ಕೇಳಿದ್ರು? ಬಸ್ಸಲ್ಲಿ ಓಡಾಡೋರು ಓಡಾಡೋದು ಸೀನಿಯರ್ ಸಿಟಿಸನ್ ಕೊಡಬೇಕಾಗಿತ್ತು ಫ್ರೀ, ಮಿಕ್ಕಿರೋರ್ಗೆ ಯಾಕೆ ಕೊಡಬೇಕಾಗಿತ್ತು? ಎಲ್ಲ ಕೊಟ್ಟಿದ್ದೆಲ್ಲ ಫುಲ್ ವೇಸ್ಟು. ಬಂದವಾಗಿನಿಂದ congress ಏನು ಯೂಸ್ ಇಲ್ಲ, ಫುಲ್ ಲಾಸ್ ಬಿಟ್ಟರೆ ಇನ್ನೇನು ಒಳ್ಳೇದು ಮಾಡ್ತಾಯಿಲ್ಲ.
ಸರ್, ರಾಜ್ಯಾದ್ಯಂತ 21 ಲಕ್ಷ BPL ಕಾರ್ಡ್ಗಳ ರದ್ದಿಗೆ ಈಗ ಸರ್ಕಾರ ಮುಂದಾಗಿರೋದು. ಸೊ ಅರ್ಹ ಫಲಾನುಭವಿಗಳಿಗೂ ಇದರಿಂದ ತೊಂದರೆ ಆಗುತ್ತೆ. ಗೃಹಲಕ್ಷ್ಮಿಗೆ ದುಡ್ಡಿಲ್ಲ, ಹಾಗಾಗಿ BPL card ಅನ್ನ ರದ್ದು ಮಾಡೋಕ್ ಹೊರಟಿದೆ ಸರ್ಕಾರ ಅನ್ನುವಂತ ಮಾತುಗಳು. ನಿಮ್ಗೆ ಏನ್ ಅನ್ಸುತ್ತೆ ಸರ್? ಬಡವರಿಗೆ ಇದರಿಂದ ಕಷ್ಟ ಆಗುತ್ತಾ?
ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ, ಕಷ್ಟ.
ಓಕೆ, ನೀವು BPL card ಇದೆಯಾ?
ಇಲ್ಲ, ನಾವು ಇಟ್ಕೊಂಡಿಲ್ಲ, ಕಾರ್ಡೇ ಇಟ್ಕೊಂಡಿಲ್ಲ ಬಿಡಿ.
ಹಾ ಹಾ ಸೊ ಏನ್ ಹೇಳ್ತೀರಿ ಸರ್ ಸರ್ಕಾರ?
ಅಲ್ಲಿ ಬಡವ್ರಿಗೆ ಅನುಕೂಲ ಮಾಡ್ಬೇಕು, ಯಾವ ಸರ್ಕಾರ ಬರಲಿ ಬಡವ್ರಿಗೆ ಅನುಕೂಲ ಆಗಬೇಕು ಅಲ್ವಾ?
ಓಕೆ, ಏನ್ ಹೇಳ್ತೀರಿ ಈಗಿರುವಂತ ಸರ್ಕಾರದ ಬಗ್ಗೆ ನಿಮಗೆ ಸಮಾಧಾನ ಇದೆಯಾ? ಅಂದ್ರೆ BPL card ರದ್ದಿಗೆ ಮುಂದಾಗಿರೋದು, ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ 20 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಲ್ಲ, ಇವಾಗ ಯಾರಾದ್ರೂ ಸರ್ಕಾರ ಇರಲಿ, ಬಡವ್ರಿಗೆ ಅನುಕೂಲ ಆಗಬೇಕು ಅಷ್ಟೆ. ಯಾವ ಸರ್ಕಾರ ಆದರೂ ಬರಲಿ, ನಮಗೇನು ಪರವಾಗಿಲ್ಲ, ಬಡವ್ರಿಗೆ ಅನುಕೂಲ ಆಗಿಲ್ಲ ಅಷ್ಟೆ.
ಈಗ ಆಗ್ತಿದೆ ಅನ್ಸುತ್ತಾ?
ಇಲ್ಲ, ಎಲ್ಲಾಗಿದೆ, ಎಲ್ಲ ಫೈಲೂರೇ ಆಗ್ತಾಯಿದೆ ಅಲ್ವಾ?
ಅಭಿವೃದ್ಧಿ ಬೆಂಗಳೂರೀಗ ಹೋದ್ ವರ್ಷ ಕಲ್ಪಿಸ್ಕೊಂಡ್ರೆ ಈ ವರ್ಷ ಅಭಿವೃದ್ಧಿ ಆಗಿದೆಯಾ ರಸ್ತೆಗಳು, ರೋಡ್ಗಳು?
ಏನಾಗಿಲ್ಲ, ಆಗಿಲ್ಲ, ಅಭಿವೃದ್ಧಿ ಏನಾಗಿಲ್ಲ.
ಈಗ ಇಲ್ಲಿ ರಸ್ತೆ NR colony ಎಷ್ಟು?
ಇಲ್ಲಿ ಭಾಳ ವರ್ಷ ಆಗ್ಬಿಟ್ಟಿದೆ, ಓಡಾಡೋಕ್ಕೆ ಆಗಲ್ವಲ್ಲ, ಸುತ್ತ ಹಾಕೊಂಡು ಹೋಗ್ಬೇಕು.
ಎಷ್ಟು? ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಬಡವರಿಗೆ ಸಮಸ್ಯೆ ಆಗುತ್ತೆ ಅನ್ಸುತ್ತೆ?
ಬಡವ್ರಿಗೆ ಸಮಸ್ಯೆ ಆಗುತ್ತೆ.
ಇವಾಗ BPL card ಶ್ರೀಮಂತರಿಗೂ ತೊಗೊಳ್ತಿದ್ದಾರೆ, ಬಡವರು ತೊಗೊಳ್ತಿದ್ದಾರೆ. ಶ್ರೀಮಂತರ ಕೆಲಸ ಮಾಡಲಿ, ಬಡವ್ರಿಗಾದ್ರು ಹೆಲ್ಪ್ ಆಗುತ್ತೆ. ಇವಾಗ ಬಡವ್ರು ಯಾರು ಶ್ರೀಮಂತ ಯಾರು ಗೊತ್ತಾಗಿಲ್ಲ, ಇಬ್ರಿಗೂ ಬೆನಿಫಿಟ್ ಆಗ್ತಿದೆ. ಬಟ್ ಬಡವ್ರಿಗೆ ಬೆನಿಫಿಟ್ ಆದರೆ ಅವ್ರ ಜೀವನಕ್ಕೆ ಒಂದು ಒಳ್ಳೆ ಇದಾಗುತ್ತೆ.
ಆದ್ರೆ ಇದನ್ನ ನೋಡಿದ್ರೆ ಫಸ್ಟ್ ಬರೋದು ಸರ್ವೆ. ಈಗ ಹೇಳ್ತಿದ್ದಾರೆ ಯಾರ ಮನೇಲಿ ಬೈಕು ಕಾರ್ ಇದೆ ಅವ್ರದ್ದು ಕೂಡ ರದ್ದಾಗುತ್ತೆ BPL ಕಾರ್ಡ್ಗಳು ಅಂತ ಹೇಳಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಯಾವ ರೀತಿ ಸರ್ಕಾರ ಸರ್ವೆ ಮಾಡಬೇಕು, ಯಾವ ಮಾನದಂಡದ ಮೇಲೆ ಇವರು BPL ಕಾರ್ಡ್ಗೆ ಅರ್ಹರ ಅನರ್ಹರ ಅನ್ನೋದನ್ನ ಇದ್ ಮಾಡ್ಬೇಕು?
ಎಲ್ಲದಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿರ್ತಾರಲ್ವ, ಡ್ರೈವಿಂಗ್ ಲೈಸೆನ್ಸ್ಗೆ ಎಲ್ಲದಕ್ಕೂ ಲಿಂಕ್ ಆಗೇ ಇರುತ್ತೆ. ಅದು ನೋಡ್ಕೊಂಡು ರದ್ದು ಮಾಡಬೇಕು. ಬಡವರು ಕೊಟ್ಟರೆ ಹೆಲ್ಪ್ ಆಗುತ್ತೆ.
ಆನ್ಯುವಲ್ ಇನ್ಕಮ್. ಓಕೆ.
ಇಯರ್ಲಿ ಇನ್ಕಮ್ ನೋಡಬೇಕು, ಬಡವ್ರಿಗೆ ಎಷ್ಟು ಇನ್ಕಮ್ ಇದೆ ನೋಡಬೇಕು, ಯಾವ ಕಡೆ ಕಮ್ಮಿ ಇದೆ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್, ಜೀವನಕ್ಕೆ ಹೆಲ್ಪ್ ಆಗುತ್ತೆ
ಒಂದಿಷ್ಟು ಇನ್ಕಮ್ ಅನ್ನ ನಿಗದಿಪಡಿಸ್ಬೇಕು ಅಂತ ಅನ್ಸುತ್ತಾ?
ಅನಿಸತ್ತೆ. ಬಟ್ ಮಾಡ್ತಾಯಿಲ್ಲ.
ಓಕೆ ಗಿರಿಜಾ ಅವ್ರೆ, ಈಗ ನಿಮಗೆ ಗೊತ್ತಿರುತ್ತೆ BPL ಮತ್ತೆ APL card ರದ್ದಿಗೆ ಸರ್ಕಾರ ಮುಂದಾಗಿರೋದು. ಸೊ ಇದು ಎಷ್ಟು ಸರಿ, ಏನ್ ಅನ್ಸುತ್ತೆ ನಿಮಗೆ? ಅಂದ್ರೆ ಅದರಿಂದ ತೊಂದರೆ ಆಗುತ್ತಾ ಅಥವಾ ಈ ಎಲ್ಲಾ ವಿಚಾರಗಳನ್ನ ನೋಡಿದ್ರೆ ಏನ್ ಅನ್ಸುತ್ತೆ?
ಅದು ಏನಾರ ಇದು ಮಾಡಿದ್ರೆ ತೊಂದರೆನೇ ಆಗುತ್ತೆ. ಇವಾಗ ಅದರಿಂದ ನಮ್ಗೆ ಅಕ್ಕಿ ಬರುತ್ತೆ, ಎಲ್ಲ ಬರ್ತಾಯಿದೆ, ಅದರಿಂದ ಅನುಕೂಲ ಆಗಿದೆ. ಅದೆಲ್ಲ ಇಲ್ಲ ಅಂದರೆ ನಮಗೂ ಕಷ್ಟ ಆಗುತ್ತೆ. ನಾವು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋದು, ಅದರಿಂದ ಏನೋ ಮಾಡ್ಕೊಂಡಿದ್ದೀವಿ ಜೀವನ. ನಾವೊಂದು ಈಗ ಒಂದು 6-7 ವರ್ಷ ಆಗಿದೆ.
ಏನೆಲ್ಲ ಸಿಗ್ತಾ ಇದೆ BPL card?
ಅಕ್ಕಿ ಮತ್ತು ಅದೇ ದುಡ್ಡೆಲ್ಲ ಹಾಕ್ತಾಯಿದ್ದಾರೆ.